ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಮೀರಿದಂತ ಪ್ರಾಮಾಣಿಕವಾದಂತ ಕಾರ್ಯಕರ್ತರು ಯಾವ್ದಾದ್ರು ಪಕ್ಷದಲ್ಲಿದ್ರೆ ಅದು ಜೆ ಡಿ ಎಸ್ ಪಕ್ಷದಲ್ಲಿ. ಹಾಗಾಗಿ ಒಂದಷ್ಟು ಜನ ನಾಯಕರುಗಳು ಅವರವರ ರಾಜಕಾರಣದ ಬೆಳವಣಿಗೆಗೋಸ್ಕರ ಅವ್ರು ತೀರ್ಮಾನ ತಗೊಂಡು ಹೋಗ್ಬೋದು. ಕೆಲವೊಂದು ಸಂದರ್ಭದಲ್ಲಿ ನಾವು ಹಿಡಿದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ಕಾರ್ಯಕರ್ತರು ಸದೃಢವಾಗಿ ಪಕ್ಷ ಕಟ್ಟಿದ್ದಾರೆ, ಮುಂದೆನೂ ಕಟ್ಟಿ ಬೆಳೆಸ್ತಾರೆ.
ಸರ್, ಕಾರ್ಯಕರ್ತರು ಇದ್ದಾರೆ, ನಾಯಕತ್ವದ ಕೊರತೆ ಅಂತ ನಾವ್ ಹೇಳಿದ್ದು.
ಹಾಗಿದ್ರೆ ಸಂಘಟನೆ ಯಾಕೆ ಮಾಡಿದಿರಿ?
ನಾಯಕರನ್ನ ಬೆಳೆಸೋರು ಕಾರ್ಯಕರ್ತರಲ್ವೇ?
ಅಲ್ಲ, ನೀವು ಅದನ್ನ ಚೂಸ್ ಮಾಡ್ತಾ ಇಲ್ಲ ನಾಯಕರನ್ನ ಅಂತ ಜಿಲ್ಲೆನಲ್ಲಿ.
ನಿಖಿಲ್ ಅವರೇ,
ಚೂಸ್ ಕಾರ್ಯಕರ್ತರು ಮಾಡ್ತಾರೆ ಸೂಕ್ತವಾದ ಸಂದರ್ಭದಲ್ಲಿ.
ಈಗ ನಿಖಿಲ್ ಅವರೇ,
ಅಲ್ಲ, ಇದು ಚುನಾವಣೆ ಆದ್ಮೇಲೆ ಎಲ್ಲ ಬದಲಾವಣೆ ಆಗುತ್ತೆ ಬಿಡಪ್ಪ.
ಪಾರ್ಟಿಯನ್ನ ಈ ಪಾರ್ಟಿಯನ್ನ ಕಟ್ಲಿಕ್ಕೋಸ್ಕರ
ಯಾಕೆ
ನಿಖಿಲಣ್ಣ,
ಸದಸ್ಯತ್ವಕ್ಕೆ ಚಾಲನೆ ಕೊಟ್ಟು
ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ.
ನಿಖಿಲಣ್ಣ, ಮೊನ್ನೆ ಯಾರೋ ಕಾಂಗ್ರೆಸ್.
ಪಾರ್ಟಿ
ಇರ್ಲಿ, ಅವ್ರೇನೋ ಒಂದ್ ಸೆಕೆಂಡ್ ಕೇಳ್ತಾರೆ ಉಗ್ರೇಶ್ ಅಣ್ಣ, ಸಾರಿ ಹೇಳ್ರಣ್ಣ.
ಹೇಳಿ ಹೇಳಿ.
ಸದಸ್ಯತ್ವಕ್ಕೆ ಚಾಲನೆ ಕೊಟ್ಟೋದ್ರಿ ನೀವು.
ಹಾ,
ಸಂಘಟನೆ ಹೇಗ್ ನಡೀತಾ ಇದೆ? ಸಂಘಟನೆ ಏನಾದ್ರು ಆಗಿದ್ಯಾ?
ಇವತ್ತು ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಚಿಕ್ಕನಾಯಕನಹಳ್ಳಿಯಿಂದ ಸುರೇಶ್ ಬಾಬಣ್ಣವರು ಸಂಪೂರ್ಣವಾಗಿ ಸದಸ್ಯತ್ವ ನೋಂದಣಿಯನ್ನ ಏನು ಪುಸ್ತಕಗಳನ್ನ ತಗೊಂಡು ಹೋಗಿದ್ರು, ಅದಕ್ಕೆ ಒಂದು ಮಿನಿಮಮ್ ಏನೋ ಒಂದು ವೆಚ್ಚವನ್ನ ಕೊಟ್ಟು ಹತ್ತು ರೂಪಾಯಿ ಅಂತ ಕೊಟ್ಟು ಏನ್ ತಗೊಂಡು ಹೋಗಿದ್ರು ಸಂಪೂರ್ಣವಾಗಿ ಭರ್ತಿ ಮಾಡಿ ತಗೊಂಬಂದು ತಲುಪಿಸಿ ಕೊಟ್ಟಿದ್ದಾರೆ.
ಅದು ಎಷ್ಟಾಗಿದೆ ಆಗಿದೆ ಜಿಲ್ಲೆಯಲ್ಲಿ?
ಎಲ್ಲ ಹೇಳ್ತೇವೆ. ಈಗ ಇದು ಇದ್ರ ಜೊತೆಗೆ ಡಿಜಿಟಲ್ ಕ್ಯಾಂಪೇನ್ ಶುರು ಮಾಡ್ತಾ ಇದೀವಣ್ಣ. ಈಗ ಬಹುಶಃ ಮುಂದಿನ ಮಾರ್ಚ್ ತಿಂಗಳ ಒಳಗಡೆ ಒಂದು ಡೇಟ್ ಈಗಾಗಲೇ ನಿಗದಿಯನ್ನ ಮಾಡ್ಕೊಂಡಿದ್ದೇವೆ, ಒಂದು ಗಡುವು ಕೊಟ್ಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಒಂದ್ ಕಡೆ ಸ್ಥಳೀಯ ಚುನಾವಣೆ ಜೊತೆಗೆ ಇವತ್ತು ಮಿಸ್ಡ್ ಕಾಲ್ ಕ್ಯಾಂಪೇನ್ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ರನ್ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಸ್ಪಷ್ಟ ತೀರ್ಮಾನ ತಗೊಂಡಿದ್ದೇವೆ.